ಭಾರತ ಜ್ಞಾನ ವಿಜ್ಞಾನ ಸಮಿತಿ ಇದೊಂದು ವೈಜ್ಞಾನಿಕ ಮನೋಭಾವ ಬೆಳೆಸುವ ಶಿಕ್ಷಣ ಇಲಾಖೆಯ ಜೊತೆಗೆ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಸಹಯೋಗದೊಂದಿಗೆ ಮಕ್ಕಳ ಸಾಹಿತ್ಯ ಸಂಭ್ರಮವನ್ನು ರಾಜ್ಯದ 74 ತಾಲೂಕುಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಜರುಗಿಸಿದ ಕೀರ್ತಿ ಭಾರತ ಜ್ಞಾನ ವಿಜ್ಞಾನ ಸಮಿತಿಗೆ ಇದೆ ಎಂದು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ರಾಜ್ಯ ಘಟಕದ ಸದಸ್ಯರಾದ ಎಲ್ಐ ಲಕ್ಕಮ್ಮನವರು ತಿಳಿಸಿದರು. ಹುಬ್ಬಳ್ಳಿಯ ಅರವಿಂದ ನಗರದ ವಿವೇಕಾನಂದ ಪ್ರೌಢಶಾಲೆಯಲ್ಲಿ ಹುಬ್ಬಳ್ಳಿ ನಗರ ಘಟಕ ಹುಬ್ಬಳ್ಳಿ ಪದಾಧಿಕಾರಿಗಳ ಆಯ್ಕೆ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಭಾರತ ಜ್ಞಾನ ವಿಜ್ಞಾನ ಸಮಿತಿ ಇದೊಂದು ರಾಷ್ಟ್ರೀಯ ಸಂಘಟನೆಯಾಗಿದೆ. ಚಿಣ್ಣರ ಮೇಳ, ಮಕ್ಕಳ ಕಲಿಕಾ ಹಬ್ಬ, ವಿಜ್ಞಾನ ಹಬ್ಬ, ಮಕ್ಕಳ ಸಾಹಿತ್ಯ ಸಂಭ್ರಮ, ವಠಾರ ಶಾಲೆ, ಓದುವ ಬೆಳಕು ಮುಂತಾದ ಶೈಕ್ಷಣಿಕ ವೈಜ್ಞಾನಿಕ ಕಾರ್ಯಕ್ರಮಗಳನ್ನು ರೂಪಿಸಿ ಶಿಕ್ಷಣ ಇಲಾಖೆಗೆ ಶಕ್ತಿಯನ್ನ ನೀಡಿದೆ ಎಂದರು.
ಅದನ್ನ ಅಲಕ್ಷ್ಯ ಮಾಡಿದಾರ ಅಂದ್ರೆ ಉಪಯೋಗ ಮಾಡೋ ಸಹಜವಾಗಿ ಉಪಯೋಗ ಮಾಡ್ತಾರ. ಅದನ್ನ ಎಲ್ಲಿ ಹೋಗ್ತೈತಿ, ಏನ್ ಮಾಡ್ತೈತಿ ಅನ್ನೋದು ತಿಳುವಳಿಕೆ ಇಲ್ಲ ಅಂತ ನಮ್ಗೆ ಮಾಡ್ತಾ ಇದಾರೆ. ಆದ್ರೆ ಪ್ಲಾಸ್ಟಿಕ್ ನಮ್ಗೆ ಎಷ್ಟು ನಾವು ಎಷ್ಟು ಉಪಯೋಗ ಮಾಡ್ತಾ ಇದೀವಿ ಅಷ್ಟೇ ನಾವು ಮಾಡ್ಕೊಂತ ಇದೀವಿ ಅದು. ಈಗ ನೀವು ಪ್ಲಾಸ್ಟಿಕ್ ಚಲೋನ ಕೆಟ್ಟ ಹೇಳ್ರಿ? ಕೆಟ್ಟ ಅಂದ್ರೆ ಯಾಕೆ ಯೂಸ್ ಮಾಡ್ತೀರಿ? ಕೆಟ್ಟ ಅಂದ್ರೆ ಈಗ ಯಾವ್ದಾರ ಒಂದು ಅಲ್ಲಿ ಗುಟ್ಕಾ ತಿನ್ಬೇಡ ಅಂತ ಕೆಟ್ಟ ಅಂದ್ರೆ ಕಳ್ಸಿರ ಮಕ್ಳಿಗೆ. ಹಂಗ ನೀವು ಪ್ಲಾಸ್ಟಿಕ್ ಕೆಟ್ಟಿದ್ರೆ ಯಾಕೆ ಉಪಯೋಗ ಮಾಡ್ತೀರಿ? ಪ್ಲಾಸ್ಟಿಕ್ ಕೆಟ್ಟಿಲ್ಲ, ಪ್ಲಾಸ್ಟಿಕ್ ಚಲೋ ಐತಿ, if you do recycle. ನೀವು ರೀಸೈಕಲ್ ಮಾಡ್ಲಾರ್ದೆ ಅಥವಾ ಅದನ್ನ ಎಲ್ಲಿ ಮುಟ್ಟಿಸ್ಬೇಕಾದ್ರೆ ಮುಟ್ಟಿಸ್ಲಾರ್ದಕ್ಕೆ ಅದನ್ನ ನಾವು ಕೆಟ್ಟ ಮಾಡಿ ಉಪಯೋಗ ಮಾಡ್ತೀವಿ, ಆಮೇಲೆ ಅದ್ ಕೆಟ್ಟ ಅಂತೀವಿ. ತಪ್ಪದಿಲ್ರಿ ಇದು. ಇದು ಪ್ರಕೃತಿ ವಿರುದ್ಧವಾಗಿ ನಾವು ಹೋಗ್ತಾ ಇದ್ದೀವಿ. ಅದಕ್ಕೆ ಪ್ಲಾಸ್ಟಿಕ್ ಅನ್ನು ಒಂದು ಕಡಿಮೆ ಮಾಡ್ರಿ, ಇಲ್ಲ ಅಂದ್ರೆ ಅದನ್ನ ರೀಯೂಸ್ ಮಾಡ್ರಿ. ಹೆಂಗ ನೀರಿನ ಬಾಟ್ಲ್ ಆಯ್ತು, ಬ್ಯಾಗ್ ಆಯ್ತು, ಅಥವಾ ಕುರ್ಚಿ ಆಯ್ತು, ಎಷ್ಟು ಸಾಧ್ಯ ಐತೆ ಅಷ್ಟು ರೀಯೂಸ್ ಮಾಡ್ರಿ. ಆಗ್ಲಿಲ್ಲ ಅಂದ್ರೆ ಕೊನೆಗೆ ಒಂದು ದಾರಿ ಐತಿ, ರೀಸೈಕಲ್. ರೀಸೈಕಲ್ ಅಂದ್ರೆ ಅದನ್ನೇ ವಸ್ತುವನ್ನು ಮತ್ತೆ ಅದನ್ನು ಕರಗಿಸಿ ಮತ್ತೆ ಅದನ್ನ ವಸ್ತುವಾಗಿ ಮಾಡುವಂಥದ್ದೆಲ್ಲರ ಕಲಿಸ್ಕೊಡ್ರಿ. ಆದ್ರೆ
ಶವರ್ನೊಳಗ ನೀರು ಕಂಟಿನ್ಯೂ ಮಾಡ್ತೀವಿ. ಒಂದ್ ಬಕೆಟ್ ಯೂಸ್ ಮಾಡೋಲ್ಲೇ ನಾಲ್ಕು ಬಕೆಟ್ ಯೂಸ್ ಮಾಡ್ತೀವಿ. ಏನ್ ವೇಸ್ಟ್ ಮಾಡಕ್ ಕುಂತೀವಿ, ಅದನ್ನ ನಾವು ಕಡಿಮೆ ಮಾಡಿದ್ವಿ ಅಂದ್ರೆ ನಾಲ್ಕು ಜನಕ್ಕೆ ನಾವು ಹೇಳ್ತೀವಿ, ಹಿಂಗ್ ಮಾಡ್ಬೇಡ್ರಿ ಅಂತ. ನಮ್ಮ ಮಕ್ಳು ಯಾವಾಗ್ಲೂ ನೀರ್ ಜೋರ್ ಚಾಲು ಮಾಡಿ ಎಷ್ಟ್ ನೆಸೆಸರಿ ಐತೆ ಅಷ್ಟು ನಳ ಜಾಸ್ತಿ ಮಾಡಲ್ಲ, ಜೋರ್ ಇಟ್ಕೊಂಡ್ ಕೈ ತಕ್ಕೋತಿರ್ತಾರ. ಅದನ್ನ ಒಂದ್ ಸ್ವಲ್ಪ ನೀರನ್ನ ಕಡಿಮೆ ಮಿತವಾಗಿ ಬಳಸಿ ಮತ್ತೆ ನಮ್ಗೆ ಜನರೇಷನ್ ನೆಕ್ಸ್ಟ್ ಇಯರ್ ಬೇಕಂತಂದೇಳಿ ಸೇವ್ ಮಾಡ್ಕೊಳ್ಳೋಣ. ಅದೇ ರೀತಿ ಆಹಾರನೂ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಅವಶ್ಯಕತೆ. ನಾವ್ ಇಲ್ಲಿ ಏನಂತಾರ, ಆರಾಮಾಗಿ ಈಸಿಯಾಗಿ ಸಿಗತ್ ನಮಗ್. ರೊಕ್ಕ ಕೊಟ್ವಿ ಅಂದ್ರ ನಮ್ಗೆ ಈಸಿಯಾಗಿ ರೇಷನ್ ಸಿಗತ್ತ, ನಾವ್ ಆರಾಮ್ ಮಾಡ್ತೀವಿ. ಎಷ್ಟೋ ಹೋಟೆಲಿಗೆ ಹೋದಾಗ ನಾವು ನೆಸೆಸರಿಗಿಂತ ಜಾಸ್ತಿ ತಗೋತೀವಿ. ಯಾರ್ದೋ ಫಂಕ್ಷನಿಗೆ ಹೋಗಿರ್ತೀವಿ, ಅಲ್ಲಿ ನಮಗೆ ಎಷ್ಟು ಬೇಕನ್ನೋದು ನಮ್ಗೆ ಗೊತ್ತಿರುತ್ತೆ. ಲಿಮಿಟ್ ನೊಳಗೆ 2 ಚಪಾತಿ ತಿಂತೀವಿ, 1 ಚಪಾತಿ ತಿಂತೀವಿ, ಇಷ್ಟನ್ನ ಉಣ್ತೀವಿ ಅಂತ. ಬಟ್ ಆಸೆಯಿಂದ ಆಗಿರ್ಬೋದು, ಇಲ್ಲಾಂದ್ರೆ ಮತ್ತ ನಾವ್ ಹೋಗೋ ತನಕ ಖಾಲಿ ಆಗಿರ್ತೈತೆ ಅನ್ಕೊಂಡಿರ್ಬೋದು. ಒಟ್ಟು ನಾವ್ ಜಾಸ್ತಿ ಹಿಡಿಸ್ಕೋತೀವಿ, ವೇಸ್ಟ್ ಮಾಡ್ತೀವಿ.
ಅಧ್ಯಕ್ಷರು ವೀರಪ್ಪ ಅರಕೇರೆ, ಗೌರವಾಧ್ಯಕ್ಷರಾಗಿ ಶ್ರೀಮತಿ ರೇಖಾ ಮೋರಪ್, ಕಾರ್ಯದರ್ಶಿಯಾಗಿ ನೀಲಾಂಬಿಕಾ ಶೆಟ್ಟರ್, ಕೋಶಾಧ್ಯಕ್ಷರಾಗಿ ಕಿರಣ್ ಶೆಟ್ಟರ್, ಉಪಾಧ್ಯಕ್ಷರು ದ್ರಾಕ್ಷಾಯಣಿ ಬಿರಾದರ್, ಮಂಜುಳಾ ಬೆಣ್ಣೆ, ಶ್ವೇತಾ ಶಲವಡಿ, ಸಹ ಕಾರ್ಯದರ್ಶಿಗಳು ಸಂತೋಷ್ ಶಲವಡಿ, ದೀಪಾ ಕಾಡ್ರೊಳ್ಳಿ, ಸಂಗೀತಾ ಮೊರಬ್, ಪದಾಧಿಕಾರಿಗಳು ಲಕ್ಷ್ಮೀ ಚಿಕ್ತೋಟತ್, ಪ್ರೇಮ್ ಪೂಜಾರ್, ಅನುಪಮಾ ಹಂಸಭಾವಿ, ಹೇಮಲತಾ ಶೆಟ್ಟರ್, ಲಲಿತಾ ಶಲವಡಿ, ನಿಂಗಪ್ಪ ಶಲವಡಿ, ವಿದ್ಯಾಶ್ರೀ ಪಾಟೀಲ್ ಇವರುಗಳನ್ನು ಇದೇ ಸಂದರ್ಭದಲ್ಲಿ ಆಯ್ಕೆ ಮಾಡಲಾಯಿತು. ಕುಂದಗೋಳ ತಾಲೂಕಿನ ಖ್ಯಾತ ಕಲಾವಿದ ಶರೀಫ್ ದೊಡ್ಮನಿ ಅವರನ್ನ ಹುಬ್ಬಳ್ಳಿ ನಗರ ಘಟಕದಿಂದ ಸತ್ಕರಿಸಲಾಯಿತು. ಅವರು ಭಾರತ ಜ್ಞಾನ ವಿಜ್ಞಾನ ಸಮಿತಿಯ ಹಾಡುಗಳನ್ನು ಹೇಳಿ ವೈಜ್ಞಾನಿಕ ಮನೋಭಾವವನ್ನು ಮೂಡಿಸಿದರು.
ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಸ್ವಾತಂತ್ರ್ಯಕ್ಕೆ ನೇಣು ಕಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಕಂಬ ಏರಿದವರ, ನೆಲಕ್ಕಾಗಿ ನೆತ್ತರವ ಸುರಿಸಿದವರ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ತಿಳಿಯಿರೋ, ಆ ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳ ತಿಳಿಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಮೋಸ ಜಾಲದಲ್ಲಿ ಸಿಕ್ಕು ಸೋತವರ, ಮತ ನೀಡಿ ಮತಿಹೀನರಾದವರ, ಮೋಸ ಜಾಲದಲ್ಲಿ ಸಿಕ್ಕು ಸೋತವರ, ಮತ ನೀಡಿ ಮತಿಹೀನರಾದವರ, ಕೈಯ ಹಿಡಿದು ನೀವು ಮೇಲಕ್ಕೆತ್ತಿರೋ, ಹೆಗಲಿಗೆ ಹೆಗಲು ಕೊಟ್ಟು ದುಡಿಯಿರೋ, ಆ ಕೈಯ ಹಿಡಿದು ನೀವು ಮೇಲಕ್ಕೆತ್ತಿರೋ, ಹೆಗಲಿಗೆ ಹೆಗಲು ಕೊಟ್ಟು ದುಡಿಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನೇ ಹೊತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿಯುವವರ ಧ್ವನಿಯಾಗಿ ನಿಲ್ಲಿರೋ,
ರೇಖಾ ಮೊರಬ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಕಾರ್ಯಕ್ರಮದಲ್ಲಿ ಭಾರತ ವಿಜ್ಞಾನ ಸಮಿತಿಯ ಸದಸ್ಯರಾದ ಮಲ್ಲಪ್ಪ ಹೊಸಕೆರೆ ಇದ್ದರು. ಇದೇ ಸಂದರ್ಭದಲ್ಲಿ ಬೇಸಿಗೆ ರಜೆಯಲ್ಲಿ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನ ಕಲ್ಕಿ ಎಜುಕೇಷನ್ ಮತ್ತು ಡೆವಲಪ್ಮೆಂಟ್ ಸೊಸೈಟಿ ಜಂಟಿಯಾಗಿ ಆಯೋಜಿಸಲು ತೀರ್ಮಾನಿಸಲಾಯಿತು. ನೀಲಾಂಬಿಕಾ ಶೆಟ್ಟರ್ ಅವರು ಸ್ವಾಗತಿಸಿ ನಿರೂಪಿಸಿದರು. ದ್ರಾಕ್ಷಾಯಣಿ ಬಿರಾದರ್ ಅವರು ವಂದಿಸಿದರು.